ವೀಕ್ಷಕರೇ, ಇಲ್ಲಿ ನಾನು ಒಂದು ಪಾತ್ರೆ ತೊಗೊಂಡಿದ್ದೀನಿ, ಒಂದು ತಟ್ಟೆನ ನಾನಿಲ್ಲಿ ಬಡಿಸ್ಕೊತೀನಿ. ಇಲ್ಲಿ ಒಂದು ಬಾಳೆ ಎಲೆ ಹಾಕ್ಬಿಟ್ಟು ಇದಕ್ಕೊಂಚೂರು ಸರ್ವ್ ಮಾಡಿಕೊಂಡ್ರೆ ಕಡಲೆಕಾಳು ತುಂಬ ರುಚಿಯಾದಂಥ, ಗಣಪತಿಗೆ ಪ್ರಿಯವಾದಂಥ ಒಂದು ಕಡಲೆಕಾಳು ಉಸಲಿ ರೆಡಿ ಆಗುತ್ತೆ. ನೋಡಿ ನೋಡಿ ವೀಕ್ಷಕರೇ, ತುಂಬ ಚೆನ್ನಾಗಿ ರುಚಿಯಾಗಿ ಬಂದಿದೆ. ನೀವು ಒಂದ್ಸರಿ ಮಾಡ್ಕೊಂಡು ನೋಡ್ಕೊಳ್ಳಿ. ಇದು ನೋಡಿ, ಇಷ್ಟ ಆದರೆ Like ಮಾಡಿ, ಶೇರ್ ಮಾಡಿ, Subscribe ಮಾಡ್ಕೊಳ್ಳಿ ನಮ್ಮ ಚಾನೆಲ್ಗೆ. ಧನ್ಯವಾದಗಳು ವೀಕ್ಷಕರೇ. ನಮಸ್ತೆ ವೀಕ್ಷಕರೇ, Lakshmi Kannadati ಚಾನಲ್ಗೆ ಸ್ವಾಗತ. ನೋಡಿ, ನಾನಿಲ್ಲಿ ಕಾಬೂಲ್ ಕಡಲೆ ನೆನೆಸ್ಕೊಂಡಿದ್ದೀನಿ. ನಾನು ಬೆಳಗ್ಗೆ ನೆನೆಯಕ್ಕೆ ಹಾಕಿದ್ದೆ, ಇವಾಗ ಮಾಡ್ತಾಯಿದ್ದೀನಿ. ಒಂದು ಆರು ಅವರ್ ಆಗಿದೆ ನೋಡಿ, ಚೆನ್ನಾಗಿ ನೆಂದಿದೆ. ಇವಾಗ ಒಂದು ಕುಕ್ಕರ್ ಸೇರಿಸ್ಕೊಂಡು ಒಂಚೂರು ಒಂದೆರಡು ಶಿಲಾಗಿ ಬೇಯಿಸ್ಕೊಳೋಣ. ಬೇಯಿಸ್ಕೊಂಡು ನಾನು ಉಸ್ಲಿ ಮಾಡೋ ತೋರಿಸ್ತೀನಿ. ಗಣಪತಿಗೆ, ಗಣಪ ನೈವೇದ್ಯಕ್ಕೆ ಎಲ್ಲ ತುಂಬ ಮಾಡೋವಂಥ ಉಸ್ಲಿ ಇದು. ಇದು ನಾನು ಕಾಬೂಲ್ ಕಡಲೆಯಲ್ಲಿ ಮಾಡ್ತಾಯಿದ್ದೀನಿ, ನಾಟಿ ಕಡಲೆಯಲ್ಲೂ ಮಾಡ್ಬೋದು. ನಾನು ಈ ಕಾಬೂಲ್ ಕಡಲೆ ಮೇಲೆ ಮಾಡ್ತಾಯಿದ್ದೀನಿ. ಸ್ವಲ್ಪ ಒಂದು ಅರ್ಧ ಕಪ್ ನೀರು ಹಾಕ್ಬಿಟ್ಟು ನಾನು ಒಂಚೂರು ಉಪ್ಪು ಹಾಕೋಣಂತೆ. ಜೊತೆಗೆ ನಾನು ಒಂಚೂರು ಕಲ್ಲುಪ್ಪು ಸೇರಿಸ್ತೀನಿ. ನೋಡಿ, ಕಲ್ಲುಪ್ಪು ಸೇರಿಸಿ ಒಂದೆರಡು ಉಸಿಲು ಮಾಡ್ಕೊಳೋಣ. ಇದನ್ನು ಮಾಡಿಕೊಂಡು ಬೆಳಗ್ಗೆ ಅದನ್ನು ಹೆಂಗೆ ಒಗ್ಗರಣೆ ಮಾಡೋದು ಅಂತೇಳಿ ನಿಮಗೆ ತೋರಿಸ್ತೀನಿ. ಗಣಪತಿ ನೈವೇದ್ಯಕ್ಕೆ, ಗಣಪತಿ ಹಬ್ಬ ಹತ್ತಿರ ಬಂತಲ್ಲ, ಹಾಗಾಗಿ ಅದನ್ನು ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ನೈವೇದ್ಯಕ್ಕೆ ಮಾಡೋ ಅಂಥ ಒಂದು ಕಡಲೆಕಾಳು ಉಸ್ಲಿ ಇದು. ನೋಡಿ, ಇದು ಹಾಕ್ಕೊಂಡು ಒಂದೆರಡು ಉಸಿಲು ಮಾಡ್ಕೊಳೋಣಂತೆ. ಅದು ಉಸಿಲು ಬೇಯಲಿ ವೀಕ್ಷಕರೇ, ಅಷ್ಟಕ್ಕೆ ನಾನು ಇಲ್ಲಿ ಒಗ್ಗರಣೆಗೆ ರೆಡಿ ಮಾಡ್ಕೊತೀನಿ. ನೋಡಿ ವೀಕ್ಷಕರೇ, ಈಗ ಇದು ಬೆಂದಿದೆ, ಕುಕ್ಕರ್ ತಣ್ಣಗಾಗಿದೆ. ನೋಡಿ, ಇದು ಒಂಚೂರೆಲ್ಲ ಮೆತ್ತಗಾಗಿದೆ ಇದು ಕಡಲೆಕಾಳು. ಇವು ಬಸ್ಬಿಟ್ಟು ಬಸ್ಕೊಂಡು ಇದು ತಕ್ಕೊಳೋಣ. ಅಷ್ಟೊತ್ತಿಗೆ ಇಲ್ಲೊಂಚೂರು ನೋಡಿ ಎಷ್ಟು ಮೆತ್ತಗಾಗಿದೆ. ಸಾಕಿಷ್ಟ ಆದರೆ ನಾನೊಂದು ಎರಡು ಉಸಿಲು ಮಾಡಿಸ್ಕೊಂಡಿದ್ದೆ. ಈಗ ಇದೊಂಚೂರು ನೀರು ತಕ್ಕೊಂಡು ನಾನು ಇಲ್ಲೊಂಚೂರು ಒಗ್ಗರಣೆಗೆ ಇಟ್ಕೊಳ್ಳೋಣ. ಇಲ್ಲಿ ನೋಡಿ, ಒಂದು ಪಾತ್ರೆ ಇಟ್ಟಿದ್ದೀನಿ ಸ್ಟವ್ ಮೇಲೆ. ನೋಡಿ, ಒಂದು ಚಿಕ್ಕದೊಂದು ಪಾತ್ರೆ ಇಟ್ಟಿದ್ದೀನಿ. ಇದಕ್ಕೆ ಒಂಚೂರು ಎಣ್ಣೆ ಸೇರಿಸ್ಕೊಳೋಣ. ಸ್ವಲ್ಪ ಎಣ್ಣೆ ಸೇರಿಸ್ಬಿಟ್ಟು, ಸ್ವಲ್ಪನೇ ಸಾಕಾಗುತ್ತೆ, ಜಾಸ್ತಿ ಏನು ಬೇಡ. ಅದು ಏನೋ ಸ್ವಲ್ಪನೇ ಒಗ್ಗರಣೆ ಮಾಡೋ ಅಂಥದ್ದು ಅಷ್ಟೇ. ಇದಕ್ಕೊಂಚೂರು ಸಾಸಿವೆ ಸೇರಿಸ್ಕೊತೀನಿ. ನೋಡಿ, ಒಂದು ಸ್ವಲ್ಪ ಸಾಸಿವೆ ಸೇರಿಸ್ಕೊಂಡು ಸಾಸಿವೆ ಸಿಡಿಸ್ಕೊಳೋಣ. ಮತ್ತಿಲ್ಲಿ ಚೂರು ಕರ್ಬೇವಿನ ಸೊಪ್ಪು ಸೇರಿಸ್ತೀನಿ ನಾನು. ಸಾಸಿವೆ ಸಿಡಿತಾ ಇದೆ, ಈ ಟೈಮಲ್ಲಿ ನಾನು ಒಂಚೂರು ಕರ್ಬೇವಿನ ಸೊಪ್ಪು ಹಾಕ್ತೀನಿ.
ಸ್ವಲ್ಪ ಹಿಂಗೆ ಸೇರಿಸ್ಕೊತೀನಿ ನಾನು. ಇದು ಮೇಯ್ನ್ ಬೇಕಾಗಿರೋದೇ ಹಿಂಗು, ಹಿಂಗಿಂದನೇ ಅದು ಫ್ಲೇವರು ಜಾಸ್ತಿ ಆಗೋದು. ಸ್ವಲ್ಪ ಹಿಂಗೆ ಸೇರಿಸ್ಕೊತೀನಿ ನಾನು. ನೋಡಿ, ಸ್ವಲ್ಪ ಹಿಂಗೆ ಸೇರಿಸ್ಕೊಂಡು ಒಂದು ಸ್ವಲ್ಪ ನಾವು ಒಂಚೂರು ಕೈ ಆಡಿಸ್ಕೊಳೋಣ. ಸಿಮ್ಮಲ್ಲೇ ಇರಲಿ ಉರಿ, ಜಾಸ್ತಿ ಏನೋ ಜಾಸ್ತಿ ಇದು ಮಾಡ್ಕೊಂಡು ಸೀದೋಗ್ಬಿಡುತ್ತೆ. ಹಂಗಾಗಿ ಇಲ್ಲಿ ನಾನು ಒಂಚೂರು ಹಸಿಮೆಣ್ಸಿನ್ಕಾಯಿ ಸೇರಿಸ್ಕೊತೀನಿ. ಇಲ್ಲಿ ಹಸಿಮೆಣ್ಸಿನ್ಕಾಯಿ ಒಂಚೂರು ಫ್ರೈ ಮಾಡಿಕೊಂಡು ಇದಕ್ಕೆ ನಾನು ಕೊತ್ತಂಬರಿ ಸೊಪ್ಪನ್ನು ಇದಕ್ಕೆ ಹಾಕ್ಕೊತೀನಿ ವೀಕ್ಷಕರೇ. ಮೇಲೆ ಏನು ಗಾರ್ನಿಷಿಗೆ ಏನು ಹಾಕಲ್ಲ, ಇದಕ್ಕೇನೆ ಹಾಕ್ಕೊಂಡಾಗ ಅದು ಫ್ಲೇವರು ತುಂಬ ಚೆನ್ನಾಗಿ ಬರುತ್ತೆ. ಹಾಗಾಗಿ ನೋಡಿ, ಇದಕ್ಕೊಂದು ಸ್ವಲ್ಪ ಉಪ್ಪು ಸೇರಿಸ್ಕೊತೀನಿ. ಇದಕ್ಕೊಂಚೂರು ಪುಡಿ ಉಪ್ಪು ಸೇರಿಸ್ಕೊತೀನಿ. ನೋಡಿ, ಚೂರು ಅರ್ಶಿನದ ಪುಡಿ ಸೇರಿಸ್ಕೊಳೋಣ ಇದಕ್ಕೆ. ಚೂರು ಅರ್ಶಿನದ ಪುಡಿ ಸೇರಿಸ್ಕೊಂಡು ಒಂಚೂರು ಅರ್ಶಿನದ ಪುಡಿ ಹಾಕಿದ್ರೂ ಆಗುತ್ತೆ, ಹಾಕದೇ ಇದ್ರೂ ಆಗುತ್ತೆ. ಬಟ್ ಹಾಕಿದಾಗ ಒಂಚೂರು ಕಲರ್ ಚೇಂಜ್ ಆಗುತ್ತೆ ಹಂಗಾಗಿ ಕಡಲೆಕಾಳು, ಹಂಗಾಗಿ ಅಷ್ಟೇ ನೋಡಿ. ಮತ್ತು ಇದಕ್ಕೆ ನಾನು ಒಂಚೂರು ಕಾಯಿ ತುರಿ ಸೇರಿಸ್ಕೊತೀನಿ ನಾನು. ಇದು ಕಾಯಿ ತುರಿನೇ ಮೇಯ್ನ್ ಬೇಕಾಗಿರೋದು. ಕಾಯಿ ತುರಿ ಮತ್ತು ಹಿಂಗು, ಇದು ಅದು ರುಚಿಕೊಡೋದೇ ಅದು. ನಾನು ಇದಕ್ಕೆ ಸೇರಿಸ್ಕೊತೀನಿ. ಇಲ್ಲಿ ಒಗ್ಗರಣೆಗೆ ಒಂಚೂರು ಇದನ್ನ ಸೇರಿಸ್ಕೊಂಡು ಒಂಚೂರು ಅದನ್ನು ಫ್ರೈ ಮಾಡ್ಕೊತೀನಿ ಅದು ಕಾಯಿನ. ನೋಡಿ, ಕಾಯಿ ಫ್ರೈ ಮಾಡಿಕೊಂಡು ಇವಾಗ ನಾನು ನೋಡಿ ಇಷ್ಟ ಆದರೆ ಸಾಕಾಗುತ್ತೆ. ಈಗ ನಾನು ಏನು ಕಡಲೆಕಾಳು ಹಾಕಿ ತಗೊಂಡಿದ್ನಲ್ಲ, ನಾನು ಅದನ್ನೇನು ಇದಕ್ಕೆ ಮಿಕ್ಸ್ ಮಿಕ್ಸ್ ಮಾಡ್ಕೊತೀನಿ. ಈಗ ಒಂಚೂರು ಸ್ಟವ್ ಕೆಡಿಸ್ಕೊಂಡ್ರೆ ಸಾಕಾಗುತ್ತೆ. ನೋಡಿ ವೀಕ್ಷಕರೇ, ಇದನ್ನು ಮಿಕ್ಸ್ ಮಾಡ್ಕೊತೀನಿ. ಈ ಬಸ್ತಿರೋ ನೀರನ್ನು ನಾವೇನು ವೇಸ್ಟ್ ಮಾಡೋದೇನು ಬೇಡ ವೀಕ್ಷಕರೇ. ಸಾಂಬಾರಿಗೆ ಆಗಲಿ ತಿಳಿ ಸಾರಿಗಾಗಲಿ ನಾವು ಮಾಡ್ಕೊಬೋದು. ಇದೇನು ವೇಸ್ಟ್ ಮಾಡೋಂಥ ಅವಶ್ಯಕತೆ ಏನಿಲ್ಲ. ಇದು ಎತ್ತಿಟ್ಕೊಂಡು ನಾವು ಸಾಂಬಾರಿಗೆಲ್ಲ ಬಳಸ್ಕೊಬೋದು. ನೋಡಿ, ಇವಾಗ ಮಿಕ್ಸ್ ಮಾಡಿಕೊಂಡ್ರೆ ನಾವು ರುಚಿಯಾದ ಇದಕ್ಕೆ ಬೇಕಾಗಿರೋ ಗಣಪತಿ ನೈವೇದ್ಯಕ್ಕೆ ಬೇಕಾಗಿರೋವಂಥ ಕಡಲೆಕಾಳು ರೆಡಿ ಆಗುತ್ತೆ. ನೋಡಿ, ಗಣೇಶ ಚೌತಿಗೆ ಈ ಥರ ಮಾಡ್ಕೊಂಡು ನೈವೇದ್ಯ ಮಾಡ್ಕೊಬೋದು ನಾವು. ಮತ್ತು ಗಣಪತಿಗೆ ಇಷ್ಟ ಅಂತ ಮಾಡ್ಬೋದು. ಇದು ಪ್ರಿಯವಾದ ಒಂಥರ ಅಡುಗೆ ಅಂತಲೇ ಹೇಳ್ಬೋದು. ಮೋದಕ ಆಗಲಿ, ಈ ಕಡಲೆಕಾಳು ಉಸ್ಲಿ ಆಗಲಿ, ಅದನ್ನು ನೋಡಿ ಈ ಸರ್ವ್ ಮಾಡಿ ತೋರಿಸ್ತೀನಿ ವೀಕ್ಷಕರೇ ನಿಮಗೆ. ಬೇಗನೆ ಮಾಡ್ಕೊಳ್ಳುವಂಥ ಒಂದು ರೆಸಿಪಿ ಇದು. ಸಾಕಿಷ್ಟ ಆದರೆ ನೋಡಿ.
ಸರ್ವ್ ಮಾಡಿ ನಿಮಗೆ ತೋರಿಸ್ತೀನಿ. ವೀಕ್ಷಕರೇ, ಇಲ್ಲಿ ನಾನು ಒಂದು ಪಾತ್ರೆ ತೊಗೊಂಡಿದ್ದೀನಿ, ಒಂದು ತಟ್ಟೆನ ನಾನಿಲ್ಲಿ ಬಡಿಸ್ಕೊತೀನಿ. ಇಲ್ಲಿ ಒಂದು ಬಾಳೆ ಎಲೆ ಹಾಕ್ಬಿಟ್ಟು ಇದಕ್ಕೊಂಚೂರು ಸರ್ವ್ ಮಾಡಿಕೊಂಡ್ರೆ ಕಡಲೆಕಾಳು ತುಂಬ ರುಚಿಯಾದಂಥ, ಗಣಪತಿಗೆ ಪ್ರಿಯವಾದಂಥ ಒಂದು ಕಡಲೆಕಾಳು ಉಸಳಿ ರೆಡಿ ಆಗುತ್ತೆ. ನೋಡಿ ನೋಡಿ ವೀಕ್ಷಕರೇ, ತುಂಬ ಚೆನ್ನಾಗಿ ರುಚಿಯಾಗಿ ಬಂದಿದೆ. ನೀವು ಒಂದ್ಸರಿ ಮಾಡ್ಕೊಂಡು ನೋಡ್ಕೊಳ್ಳಿ. ಇದು ನೋಡಿ, ಇಷ್ಟ ಆದರೆ Like ಮಾಡಿ, ಶೇರ್ ಮಾಡಿ, Subscribe ಮಾಡ್ಕೊಳ್ಳಿ ನಮ್ಮ ಚಾನಲ್ಗೆ. ಧನ್ಯವಾದಗಳು ವೀಕ್ಷಕರೇ.